ದೂರದಿಂದ ಪೊಲೀಸವ್ರು ನೋಡಿ ಬಂದರು. ಆ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ಗೆ ಬಿದ್ದಿದ ತಕ್ಷಣ ಓ ಹಳೆ ಬ್ರಿಡ್ಜು. ಗುಡ್ ಆಫ್ಟರ್ನೂನ್ ಸ್ನೇಹಿತರೆ, ಇವಾಗ ಗಂಟೆ ಒಂದೂವರೆ ಆಗಿದೆ. ನಾವು ಸದ್ಯಕ್ಕೆ ಇವಾಗ ಮುರುಡೇಶ್ವರ ಅಲ್ಲಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಅಡಿಕೆ ತೋಟ, ತೆಂಗಿನ ಮರ, ಎಲ್ಲ ಹೆಂಚಿನ ಮನೆ. ನೋಡಿ ಬೈಕ್ಸ್ ಎಲ್ಲ ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ನಂದು ಮಾತ್ರ ಟಾಪ್ ಬಾಕ್ಸ್ ಹಾಕಿದ್ದೀನಿ, ಯಾಕಂದರೆ ಆಚೆ ಹೋಗ್ತೀನಿ ಇವಾಗ ನಾನು. ಎಲ್ಲಿಗೆ ಅಂತ ಹೇಳ್ತೀನಿ. ಮನೆಗಳು ನೋಡಿ ಹೆಂಗಿದೆ, ಎಲ್ಲ ರೆಡ್ ಬ್ರಿಕ್ಸಲ್ಲಿ ಮಾಡಿರೋದು. ರೋಡೇ ಇಲ್ಲ, ಎಲ್ಲ ಒಂದು ಕಾರ್ ಬರೋಕ್ಕೆ ಕಾರು ಇಲ್ಲ, ಒಂದು ಬೈಕ್ ಬರೋಕ್ಕೆ ಜಾಗ ಅಷ್ಟೇ. ನಿನ್ನೆ ಬರೋವಾಗ ಒಂದು ಚಿಕ್ಕದಲ್ಲ, ಒಂದು ದೊಡ್ಡ ಇನ್ಸಿಡೆಂಟೇ ಆಗೋಯ್ತು, ಅದಕ್ಕೆ ವ್ಲಾಗ್ ಮಾಡಿಲ್ಲ ನಿನ್ನೆ. ನೋಡಿ ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲೆಲ್ಲ ಸ್ಕ್ರ್ಯಾಚಸ್ ಆಗೋಗಿದೆ. ಏನು ಆಗಬಾರ್ದು ಅಂತ ಅನ್ಕೊತೀನೋ ಅದೇ ಆಗೋಯ್ತು. ನಿನ್ನೆ ಅಷ್ಟು ಖುಷಿ ಯಾವತ್ತೂ ಇದ್ದಿಲ್ಲ ನಾನು. ನಿನ್ನೆ ನಂದಾಯ್ತಾ ಆಕ್ಸಿಡೆಂಟು, ಏನಾಯಿತು ಅಂತ ಹೇಳ್ತೀನಿ ಮುಂದೆ. ಇವತ್ತು ಇದ್ರದ್ದಾಯಿತು, ಹ್ಯಾಂಡಲ್ ಬಾರ್ ಬೆಂಡ್ ಆಗೋಗಿದೆ ನೋಡಿ. ಇದು ಹ್ಯಾಂಡಲ್ ಹೋಲ್ಡರೇ ಇಲ್ಲಿ ಜರ್ಗ್ಬಿಟ್ಟಿದೆ.
Eventually.
Bro ಅಲ್ಲೆಲ್ಲ ಇನ್ನ ಮುಂದೆ ಹಂಗ್ ಮಾಮೂಲಿ ಇವೇನೇ ಇತ್ತು ಬ್ರೋ, ಟಚ್ ಆಗುತ್ತೇನೋ ಅಲ್ಲಿ ಇರು, ಇಳಿತೀನಿ. ಓ ಯಾರು ಏನು ಕೇಳಲ್ಲೇನೋ? ನಡೀರೋ ನಡಿಯೋ, ಹಂಗೆ ಹೋಗೋಣ. ಲೋ ನನ್ನ ಗಾಡಿನ ತರ್ಬೇಕಿತ್ತು, ಸಕ್ಕತ್ತಾಗಿದೆ ನೋಡು.
One hour later.
ಅಂತ ಯಾಕೆ ಹಂಗಾಯ್ತು? ಜೋರ ಬರ್ತಾ ಇದ್ದ ಗಾಡಿ ವಿಡಿಯೋ ತಗೊಂತ ಇದ್ರಪ್ಪ.
ಹಾ ಹೇಳ್ಗುರು.
ಜೋರ ಬಿತ್ತಲ್ಲ.
ಗೋಕರ್ಣಗೆ ಹೋಗ್ತೀವಿ ಇವತ್ತು ಈವ್ನಿಂಗು. ನಾಳೆ ಎಲ್ಲ ಇರ್ತೀವಲ್ವ, ರೆಡಿ ಮಾಡ್ಸೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ನನಗೇನು ಅಷ್ಟು ಮೇಜರಾಗಿ ಏನೂ ಆಗಿಲ್ಲ, ಗಾಡಿಗೂ ಏನೂ ಆಗಿಲ್ಲ. ಎಲ್ಲ ಎಫೆಕ್ಟ್ ತೊಗೊಂಡಿರೋದು ಕ್ರ್ಯಾಶ್ ಗಾರ್ಡ್ ಬೆಂಡಾಗಿದೆ, ಬೆಂಗ್ಳೂರಿಗೆ ಹೋಗಿ ಚೇಂಜ್ ಮಾಡಿಸ್ಬೇಕು. ನನಗೆ ರೈಟ್ ಆ್ಯಂಕಲ್ಲು ಸ್ವಲ್ಪ ಉಳುಕಿದೆ, ಊತ ಇತ್ತು. ಮತ್ತು ಟಾಪ್ ಬಾಕ್ಸ್ ನೋಡಿ ಇಲ್ಲಿ ಮಾತ್ರ ಬೆಂಡಾಗಿದೆ ಸದ್ಯಕ್ಕೆ, ಲ್ಯಾಪ್ಟಾಪ್ಗೇನೂ ಆಗಿಲ್ಲ. ಆ ಕಡೆ ಇತ್ತು laptop. One of the best and worst day ನೆನ್ನೆ. ದುಡ್ಡು ಕೊಟ್ಟಿರೋದಕ್ಕೂ ಸಾರ್ಥಕ ಆಯ್ತಪ್ಪ ಕ್ರ್ಯಾಶ್ ಗಾರ್ಡ್ಗೆ. ನೋಡಿ ಹಿಂಗಾಗಿದೆ, ಫುಲ್ ಉಜ್ಕೊಂಡು ಹೋಗ್ಬಿಟ್ಟಿದೆ. ಇದರಿಂದ ಏನೂ ಆಗಿಲ್ಲ, ಟ್ಯಾಂಕ್ ಏನಾಗಿಲ್ಲ, ಒಂದು ಫುಟ್ ರೆಸ್ಟ್ ಕೂಡ ಏನೂ ಆಗಿಲ್ಲ. ನೋಡಿ ಇದು ಸ್ವಲ್ಪ ಬೆಂಡಾಗಿದೆ, ಬ್ರೇಕ್ ಹಿಡಿಯೋವಾಗೆಲ್ಲ ಸ್ವಲ್ಪ ಹುಷಾರಾಗಿ ಹಿಡಿಬೇಕು.
ಗಾಡಿ ತೆಗೆದುಕೊಳ್ಳ
ಇಲ್ಲ ಅಂಕಲ್, ಆಗುತ್ತೆ. ಸರಿ ಅಂಕಲ್, ಬರ್ ಹಾಂ ಹಾಂ ಸರಿ ಹಾಂ.
ಎಲ್ಲ ಹೋಗಿ ಊಟ ಗೀಟ ಮಾಡ್ಕೊ ಬನ್ನಿ, ಒಂದು ಓಪನ್ ಉಂಟಲ್ಲ ಅದೇ.
ನೋಡಿ ಸ್ನೇಹಿತರ, ಹಾಂ
ಗೊತ್ತಿರ್ಲಿಲ್ಲ, ಇಲ್ಲದ್ರೆ ಇದು ಸ್ವಲ್ಪ ಅಗಲ ಇಡ್ಬೋದಿತ್ತು.
ಇರಲಿ ಇರಲಿ.
ಅಂದ್ರೆ ಈ ದೇವ್ರ ಅದು ದೇವರ ಆಶೀರ್ವಾದ ಬೇಕು, ಜನರ ಪ್ರೀತಿ ಬೇಕು.
ಹೌದು,
ಅಷ್ಟಿದ್ರೆ ಏನ್ ಬೇಕಾದ್ರೂ ಸಾಗಿಸ್ಬೋದು.
ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾರೆ ಗೊತ್ತಾ ಸ್ನೇಹಿತರೆ ಈ ಕಡೆ ಎಲ್ಲ. ಬೆಳಗ್ಗೆನೂ ಸೀನ್ ಆಯಿತು, ಆ ಗಾಡಿ ಬಿದ್ದಾಗ ದೂರದಿಂದ ಪೊಲೀಸವ್ರು ದೂರದಿಂದ ಪೊಲೀಸವ್ರು ನೋಡಿ ಬಂದರು. ಮಾತಾಡ್ತಾ ಮಾತಾಡ್ತಾನೆ ಹಂಗೆ ಫ್ರೆಂಡ್ ಆಗೋದ್ರು ಸ್ನೇಹಿತರೆ. ಅಷ್ಟು ಚೆನ್ನಾಗಿದ್ದಾರೆ ಜನ ಈ ಕಡೆ ಎಲ್ಲ. ನಿನ್ನೆ ಬಿದ್ದಾಗಿಂದ ತಲೆ ಕೆಟ್ಟೋಗಿತ್ತು. ರಾತ್ರಿ ಬಂದು ಸ್ವಲ್ಪ ಊಟ ಮಾಡಿ ನೋಡಿ, ಮಿರರ್ ಸಮೇತ ಏನೂ ಆಗಿಲ್ಲ ಸ್ನೇಹಿತರೆ. ನೋಡಿ ಬೀಚ್ ವ್ಯೂ, ಸ್ಟೇ ಮಾತ್ರ ಸೂಪರ್ ಆಗಿತ್ತು, ಸಖತ್ ಇಷ್ಟ ಆಯಿತು. ಮಹಾಸಾತಿ ಹೋಮ್ ಸ್ಟೇ. ಇವಾಗೇನಿಲ್ಲ, ಗಾಡಿ ಚೆನ್ನಾಗಿದೆ, ಎಕ್ಸ್ಟ್ರಾ ಮೇಜರಾಗಿ ಏನೂ ಆಗಿಲ್ಲ. ಇಂಪ್ಯಾಕ್ಟ್ ತೊಗೊಂಡಿರೋದಂತೂ ಕ್ರ್ಯಾಶ್ ಗಾರ್ಡೆ. ಈ ಕ್ರ್ಯಾಶ್ ಗಾರ್ಡ್ ಅಲ್ಲ, ಆಫ್ಟರ್ ಮಾರ್ಕೆಟ್ದು. ಒಳ್ಳೆ ಕಂಪ್ನಿ ಸ್ನೇಹಿತರೆ, ಮೋಟೋ ಕೇರ್ ಅಂತ. ಯಾರಿದೆ ಡಾಲ್ಫಿನ್ ಡೈವ್ ಎಲ್ಲಿ ಹೋಗಿದ್ದಾರೆ ಅನ್ಸುತ್ತೆ ಇವರು, ನೆಕ್ಸ್ಟ್ ಬ್ಯಾಚ್ ಅನ್ಸುತ್ತೆ. What a view man. ಅಲ್ಲಿ ನೋಡಿ ಸಮುದ್ರ, ಇಲ್ಲಿ ಮೋರಿ ನೀರೆಲ್ಲ ಸಮುದ್ರಕ್ಕೆ ಬಿಟ್ಬಿಟ್ಟಿದ್ದಾರೆ. ನೀವೆಲ್ಲ ಹೋಗಿದ್ದೀರಾ ಅಂದ್ಕೊಂಡಿದ್ದೆ. ಊಟ ಆಯ್ತಾ ನಿಮ್ಮದು? Okay, bye bye, enjoy, bye bye. Okay okay. <laughs> ಹೋಗಿದ್ದಾರೆ ಅಂದ್ಕೊಂಡಿದ್ದೆ, ಇವರೆಲ್ಲ ಇಲ್ಲೇ ಇದ್ದಾರೆ. ಹ್ಞೂ come on, let's go, let's have lunch.
ಇವ್ರು ಲೇಟ್ ಆಗುತ್ತೆ ಸ್ನೇಹಿತರೆ ಬರೋದು ಇವಾಗ, ಏನು ಮಾಡೋದೋ ಗೊತ್ತಿಲ್ಲ. ಏನಿಲ್ಲ, ಒಂದು ಫಾರ್ಟಿ ಫಿಫ್ಟಿ ಸ್ಪೀಡಲ್ಲೇ ಹೋಗ್ತಾ ಇದ್ದಿದ್ದು. ನೈಟೆಲ್ಲ ಫುಲ್ ಟ್ರಾಫಿಕ್ ಇತ್ತು. ಸೊ ಅವ್ರಿಗೂ ಕನ್ಫ್ಯೂಸ್ ಆಯಿತು, ಯಾವ ಕಡೆ ತಗೊಳ್ಳಿ ಯಾವ ಕಡೆ ತಗೊಳ್ಳಿ ಅಂತ. ಅವರು ರೈಟ್ಗೆ ಪಟ್ ಅಂತ ರೈಟ್ಗೆ ಹೇಳಿದ್ಬಿಟ್ರು. ಥಿಂಕ್ ಮಾಡೋಕ್ಕೂ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಟೈಮ್ ಇದ್ದಿಲ್ಲ. ಹೋಗಿ ಹೊಡೆದೇ ಬಿಟ್ಟೆ ಪಾಪ ಹಸುಗೆ. ಅದು ಶಿವರ್ ಆಗ್ತಿತ್ತು ಫುಲ್ಲಾಗಿ. ನನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇದ್ದಿಲ್ಲ, ಫುಲ್ ಸಿಕ್ಕಾಪಟ್ಟೆ ನೋವಾಗ್ತಾಯಿತ್ತು. ಆ್ಯಂಕಲ್ ಬೇರೆ ಟ್ವಿಸ್ಟ್ ಆಗಿತ್ತು. ಆಮೇಲೆ ಓಡಿಸಿಲ್ಲ ನಿನ್ನೆಯಿಂದ. ಇವಾಗ ಬೈಕೆಲ್ಲ ಮಾರ್ನಿಂಗ್ ಎಲ್ಲ ಬಂದು ಏನೇನೋ ಮಾಡಾಕಿದ್ದೀರಿ. ಆ ಗಾಡಿ ಬಿದ್ದು ಹ್ಯಾಂಡಲ್ ಬಾರ್ ಬೆಂಡಾಯಿತು. ಎರಡು ದಿನಕ್ಕೆ ಎರಡು ಗಾಡಿ ಡಮಾರ್. ನಂದು ಮೇಜರ್ ಇಂಪ್ಯಾಕ್ಟ್ ಆಗಿದ್ದು ಏನೂ ಆಗಿಲ್ಲ, ಮಣ್ಣು ಮೇಲೆ ಬಿತ್ತು ಬೆಂಡಾಗೋಗಿದೆ. ಬಾಯ್ಸ್ ಎಲ್ಲ ಇವಾಗ ಸ್ಕೂಬಾ ಡೈವಿಂಗ್ ಹೋಗ್ತಾ ಇದ್ದಾರೆ. ಪಾಪ ಹಸು, ನನಗೂ ಏನೂ ಆಗಿಲ್ಲ, ಹಸುಗೇನು ಆಗದಿರ ಇದ್ರೆ ಸಾಕು. ಲಾಂಗ್ ವೀಕೆಂಡು ಫುಲ್ಲು ಜನ. Let's explore Murudeshwar. ಒಂದು ಪ್ಲೇಸ್ ಇದೆ ಸ್ನೇಹಿತರೆ, ಅದು ಸಿಮೆಂಟ್ ಟ್ರಯಾಂಗಲ್ ಬ್ಲಾಕ್ಸ್ ಎಲ್ಲ ಇಟ್ಟಿರೋದು, ಸ್ಕೈ ಸಾರಿ ಸಿ ವಾಕ್. ಅಲ್ಲಿ ಹೋಗ್ಬೇಕು ಅಂತ ಫಸ್ಟು ಲಂಚ್ ಮಾಡ್ಕೊಳ್ಳೋಣ, ಆಮೇಲೆ ಹೊರಡೋಣ. ಹೆಂಗಿದ್ರು ಅವ್ರು ಬರೋದು ಲೇಟು, ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇದ್ದು ಬರ್ತೀನಿ. ನಿಜ ಏನೋ ಇತ್ತು ನನಗೆ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ಗೆ ಬಿದ್ದಿದ ತಕ್ಷಣ, ಓ ಬೈಕರ್ಸ್ ನೈನ್ ಹಂಡ್ರೆಡ್ ಬಿದ್ದಿದ ತಕ್ಷಣ ಅದೇನು ಬಂತೋ ಗೊತ್ತಿಲ್ಲ ತಲೆಗೆ, ಹಿಂದ್ಗಡೆಯಿಂದ ಯಾವನಾದ್ರೂ ಬಂದು ಹಚ್ಬಿಡ್ತಾನೇನೋ ಅಂತ ರೋಲಾಗಿ ರೋಲಾಗಿ ಹೋಗ್ತಾ ಇದ್ದೆ ನಾನು. ಸೈಡ್ಗೆ ಹೋಗ್ಬಿಟ್ಟೆ ತಾರ್ ರೋಡ್ ಮೇಲೆ. ಅದೂ ಅಕಸ್ಮಾತ್ ಏನಾದರೂ ಬರೀ ಕೈಯಲ್ಲಿ ಓಡಿಸಿದಿದ್ರೆ ನನ್ನ ನಕಲ್ಸ್ ಎಲ್ಲ ಅಷ್ಟೇ, ಗೋವಿಂದ ಗೋವಿಂದ. ಈ ಗ್ಲೌಸ್ ಎಷ್ಟಿರ್ಬೋದು ಹೇಳಿ ನನಗೆ, ಗೆಸ್ ಮಾಡಿ. ಇದು <laughs> ಮುನ್ನೂರ ಐವತ್ತು ರೂಪಾಯಿ ಅಷ್ಟೇ. <laughs> ಓ ಲೆಫ್ಟ್ ಹ್ಯಾಂಡು ಇಂಪ್ಯಾಕ್ಟ್ ಆಗಿದೆ. ಬನ್ನಿ ಸ್ನೇಹಿತರೆ, ಹನ್ನೊಂದು ಕಿಲೋಮೀಟ್ರ್ ಇದೆ, ಹೋಗೋಣ. ಹೇಗಿರುತ್ತೆ ನೋಡೋಣ. ನಿಧಾನಕ್ಕೆ ಹೋಗ್ತೀನಪ್ಪ, ಹಿಂದೆ ಮುಂದೆ ಎಲ್ಲ ನೋಡ್ಕೊಂಡು ಹೋಗ್ತೀನಿ. ನಾನು ರಾತ್ರಿ ಫಾಗ್ ಲೈಟ್ಸ್ ಏನಾದರೂ ಆನ್ ಮಾಡ್ಕೊಂಡಿದ್ರೆ ಬಚಾವ್, ಆನ್ ಮಾಡ್ಕೊಂಡಿದ್ದಿಲ್ಲ, ಅದೊಂದು ರಿಗ್ರೆಟ್ ಆಗೋಗಿದೆ, ಬೇರೆಯವ್ರ ಮುಖಕ್ಕೆ ಬೀಳುತ್ತೆ ಅಂತ. ನಾನು ಇವಾಗ ಹೆಂಗೆ ರೆಕಾರ್ಡ್ ಮಾಡ್ತಿದ್ದೀನಿ ಅಂದರೆ ಡಿ ಜೆ ಐ ಮೈಕಿಂದ, ವೈರ್ಲೆಸ್ ಮೈಕ್ ಮಿನಿ ಟ್ರೈ ಮಾಡೋಣ ಅಂತ ತೊಗೊಬಂದಿದ್ದೀನಿ. ಆಡಿಯೋ ಕ್ಲಾರಿಟಿ ಎಲ್ಲ ಹೆಂಗಿರುತ್ತೆ ಅಂತ ಚೆನ್ನಾಗಿ ಬರ್ತಿದೆ ಅನಿಸುತ್ತೆ. You can't complain about D J I, but I wanted to try it. ನಿನ್ನೆ ಅಂತೂ ಕ್ರೇಜಿ ಫುಲ್ ಡೇ, ಆದರೆ ನೈಟ್ ಮಾತ್ರ ಯಪ್ಪ ಅನ್ಫರ್ಗೆಟಬಲ್.
ಏನು ಮಾಡೋಕ್ಕಾಗಲ್ಲ, it happens. Accident ಅನ್ನೋದೇ ಅದು, ನಮ್ಗೇನು ಗೊತ್ತಿರುತ್ತೆ ಹೇಗಾಗುತ್ತೆ ಅಂತ. ಆಕ್ಸಿಡೆಂಟಲ್ಲಾಗೆ ಆಕ್ಸಿಡೆಂಟ್ ಆಯಿತು. ನಾನು ಆರಾಮಾಗಿದ್ದೀನಿ, ಖುಷಿ ಪಡಬೇಕು. ಅದಕ್ಕೆ ಗೇರ್ಸ್ ಹಾಕೊಂಡು ಗಾಡಿ ಓಡಿಸ್ಬೇಕು ಅನ್ನೋದು.
ಈ ಕಡೆ ಎಲ್ಲ ಗೋವಾ ವೈಬ್ಸ್. ಗೋವಾಲ್ಲೂ ಹೀಗೆ ಅಲ್ವಾ ಸೇಮ್. ಈ ಕಾಂಪೌಂಡ್ ವಾಲ್ಗಳು, ಕಲರು, ಒಂಥರ ವಿಂಟೇಜ್ ಲುಕ್ ಸ್ನೇಹಿತರೆ ಇಲ್ಲೆಲ್ಲ. ಗಾಯ್ಸ್, ನೋಡ್ತಾ ಇದ್ದೀರಾ ನೇಚರ್ ಹೇಗಿದೆ ಅಂತ? ಏನಿದು, ಇಲ್ಲಿ ಮುಂದೆ ರಿವರ್ ಇದೆ. ರೋಡ್ ನೋಡಿದ್ರೆ ಹಿಂಗಿದೆ. ನಿಜವಾಗ್ಲೂ ಹೋಗುತ್ತಾ ಇಲ್ಲ ರಾಂಗ್ ಲೊಕೇಶನ್ಗೆ ಬಂದ್ಬಿಟ್ನಾ? What is this place? Yeah, what is this? ಓಹೋ, ರಿವರ್ ಅಲ್ವೇ ಕೊಡಿ ರಿಸರ್ವ್, ಏನು ಅಲ್ವೇ ಕೊಡಿ ರಿವರ್. ನೀರೇ ಇಲ್ಲ. ನೀರಿದ್ದಾಗ ಬರ್ಬೇಕು ಈ ಕಡೆ ಎಲ್ಲ, ಚೆನ್ನಾಗಿರುತ್ತೆ. ಖಾಲಿ ರೋಡ್, ಒಂಟಿ ಲೈಫ್, ಹಿಂಗೆ ಇರಲೇಬೇಕು. Let's take a photo man. ನೀರು ಹರಿತಿದೆ ಕಮ್ಮಿ. ಹಾಂ, ಏನು ಅಷ್ಟು ಜೋರಾಗಿ ಸೌಂಡ್ ಬರ್ತಾ ಇದೆ? ಓ, ಹಳೆ ಬ್ರಿಡ್ಜು. ಬನ್ನಿ, ನಾವು ಫೋಟೋ ಹಾಕೊಂಡು ಹೋಗೋಣ.